ಇಲ್ಲಿ ಮಗುನ್ ಬಿಟ್ಟು ಹೋದಾಗ ಆ ಮಗು ತಾಯಿಗೋಸ್ಕರ ಯಾವ ರೀತಿ ಅದು ಅಳ್ತದೆ ಅಂದ್ರೆ ಈ ರೀತಿಯಾಗಿ ನಾವು ತೋರಿಸ್ಬೋದು. ಈ ರೀತಿ ಇನ್ನೂ ಒಂದು ಮಗು ರೀತಿಯಲ್ಲಿ ನಾವು ಹಾಡಿದಾಗ ಯಾವ ರೀತಿ ಅದು ನಗಿಸ್ಬೋದು ಜನರನ್ನ ಅಂತಂದ್ರೆ, ನಮ್ಮ ಧ್ವನಿನ ನಾವು ಚೇಂಜ್ ಮಾಡಿದಾಗ.
ಎಲ್ಲೋ ಹೋಗೊಲ್ಲ ಮಾಮ, ಎಲ್ಲೋ ಹೋಗೊಲ್ಲ, ನಿನ್ನನ್ನು ಬಿಟ್ಟು ಎಂದಿಗೂ ನಾನು ದೂರ ಹೋಗೊಲ್ಲ. ಚಂದ ಮಾಮ, ಚಕ್ಕುಲಿ ಮಾಮ, ನನ್ನನ್ನು ನೋಡಿ ನಗುತ್ತಿರುವ.
ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯ ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 10ರ ವಿಶೇಷ ಏನೆಂದರೆ, ಎಂತಹ ಸಮಸ್ಯೆಯನ್ನು ಪರಿಹರಿಸುವಂತ ಶಕ್ತಿ ಹೊಂದಿರುವ ನಗು ನಮ್ಮ ಬಾಳಿನ ಔಷಧಿ. ಈ ನಗುವಿನ ಮಹತ್ವವನ್ನು ಗಮನಿಸಿಯೇ ಕೆಲವರು ನಗುವಿಗಾಗಿಯೇ ಒಂದು ದಿನವನ್ನು ಮೀಸಲಿಟ್ಟಿದ್ದಾರೆ. ಈ ದಿನವನ್ನು ಪ್ರತಿ ವರ್ಷ ವಿಶ್ವ ನಗು ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಜೊತೆಗೆ ಇಂದು ವೈಕುಂಠ ಏಕಾದಶಿ ಆಚರಿಸಲಾಗುತ್ತಿದೆ. ಈ ದಿನದ ಮಹತ್ವ ಕುರಿತು ನಗರದ ನಿವಾಸಿ, ಹಾಸ್ಯ ಉಪನ್ಯಾಸಕ, ಶಿಕ್ಷಕ, ಕಲಾವಿದ ಹಾಗೂ ಸಾಮಾಜಿಕ ಚಿಂತಕರಾದ ಬಲರಾಮ್ ಜೋಶಿ ಅವರು ಮಾಹಿತಿ ನೀಡಲಿದ್ದಾರೆ. ಜೊತೆಗೆ ನಮ್ಮನ್ನೆಲ್ಲ ನಗಿಸಲಿದ್ದಾರೆ. ಬನ್ನಿ, ಸ್ವಲ್ಪ ನಗೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಲೋಕ ನಗುವಿನ ದಿನಕ್ಕೆ ತಮಗೆ ಸ್ವಾಗತ.
ಧನ್ಯವಾದ.
ಜೊತೆಗೆ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೂ ಸ್ವಾಗತ.
ಹಾಂ,
ನಮ್ಮ ವೀಕ್ಷಕರನ್ನ ಸ್ವಲ್ಪ ನಗಿಸ್ಬೇಕು. ನಮ್ಮ ವೀಕ್ಷಕರು ಜೊತೆಗೆ ನಮ್ಮನ್ನ ಹಿಡಿದು ಈ ಮೊಬೈಲ್ಗೆ ನಾವು ಅಂಟ್ಕೊಂಡು ಬಿಟ್ಟಿದ್ವಿ, ಒಬ್ಬಂಟಿ ಆಗಿಬಿಟ್ಟಿದ್ವಿ, ನಗುವನ್ನು ಕಳ್ಕೊಂಡ್ಬಿಟ್ಟಿದ್ವಿ.
ಹೌದು,
ಈ ಕುರಿತು ಸ್ವಲ್ಪ ನಗುವಿನ ಮಹತ್ವ ತಿಳಿಸ್ಕೊಡಿ.
ನಗು ನಮ್ಗೆ ಎಲ್ಲರಿಗೂ ಬೇಕಾಗಿರುವಂಥ ಒಂದು ಹಸನ್ಮುಖ ನಗು. ಒಂದು ಇತ್ತೀಚೆಗೆ ನಾವು ಅಗಲಿರ್ತಕ್ಕಂಥ ಪುನೀತ್ ರಾಜ್ಕುಮಾರಲ್ಲಿ ಅದನ್ನು ನಾವು ಕಾಣ್ಬೋದು.
ಹೌದು
ಯಾಕಂದರೆ ಅವ್ರ ನಗುನೇ ಇಷ್ಟೆಲ್ಲ ಅವರಿಗೆ ಪ್ರಚಾರಕ್ಕೆ ಒಂದು ಇದಾಯಿತು.
ಹೌದು,
ಆಮೇಲೆ ನಗು ಈಗ ಮರೆಮಾಚ್ಲಕತ್ತದ. ಹೇಗೆ ಅಂದರೆ ಅದು ಮೊಬೈಲ್ ಮೊಬೈಲು ನಮ್ಮನ್ನೆಲ್ಲ ಒಬ್ರಿಗೊಬ್ರು ಮಾತಾಡ್ಲಾರ್ದಂಗೆ ಪರಿಸ್ಥಿತಿ ಸಂಘಜೀವಿನ ಒಬ್ಬಂಟಿಗಾಗಿ ಮಾಡ್ಯದ.
ಮೊಬೈಲ್ ಸಂಘಜೀವಿಯಾಗಿದ್ದ ಮನುಷ್ಯನ್ನ ಒಬ್ಬಂಟಿ ಮಾಡಿಬಿಡಿ.
ಕಾರಣ, ನಾವು ಕಾಲೇಜು ಅಥವಾ ಓದೋ ಹೊತ್ನ್ಯಾಗ ನಾವು ಎಲ್ಲ ಗೆಳೆಯರ ಬಳಗದಿಂದ ಅಲ್ಲಿ ಯಾರಾದರೂ ಹಾಸ್ಯವನ್ನ ಹೇಳ್ತಾ ಇದ್ರು.
ಹೌದು
ಈಗಿನ ಪರಿಸ್ಥಿತಿ ಒಳಗೆ ಏನಾಗಿದೆ ಅಂದ್ರೆ, ನಾವು ಯಾರೋ ಹಾಸ್ಯವನ್ನ ಕೇಳಕ್ಕಂತೇಳಿನೇ ನಾವು ಹೋಗ್ತೇವೆ.
ಹೌದು,
ಉದಾಹರಣೆಗೆ ನಾವು ಈಗ ಪ್ರಚಲಿತದ ಬೀಚಿ ಪ್ರಾಣೇಶ್ ಅವರಾಗಿರ್ಬೋದು, ಗಂಗಾವತಿಯವರು, ಆ ಒಂದು ರೊಕ್ಕ ಕೊಟ್ಟು ನಾವು ನೋಡುವಂತ ನಗು ಬಂದದ.
ಗಂಗಾವತಿ. ಹೌದು ಹೌದು ಹೌದು.
ಇದು ಇನ್ನೂ ಎಲ್ಲಿ ಮುಟ್ಟುತ್ತ ಅನ್ನೋದು ಗೊತ್ತಿಲ್ಲ.
<laughs> ತಾವ್ ಹೇಳಿದಾಗೆ ದುಡ್ಡು ಕೊಟ್ಟು ನಗುವಂತ ಇದು ಬಂದಿದೆ ಅಲ್ಲ.
ಇದು ಅದು ದುಡ್ಡು ಕೊಟ್ಟು ನಗುವಂಥದ್ದು. ಆಮೇಲೆ ಇಲ್ಲಿ ಸಿಟಿ ಲೆವೆಲ್ ಎಲ್ಲ ನಾವು ನೋಡ್ತೀವಿ, ನಗುವಿಗಾಗಿ ಒಂದು ಅಲ್ಲಿ ವಾಕಿಂಗ್ ಹೋಗಿ ಒಬ್ರು ನಗಿಸ್ತಿರ್ತಾರೆ, ಇನ್ನೊಬ್ರು ನಗ್ತಿರ್ತಾರೆ.
ಹೌದು, ನಗ್ಬೇಕು. ಹ್ಮ್ ಹ್ಮ್ ಹ್ಮ್
ಇದು ಏನೋ ಭಾಷೆಗಳು ಇಲ್ಲ, ಬರೇ ನಗೋದು.
ಹ್ಮ್ ಹ್ಮ್ ಬರೀ ನಗೋದು.
ಇದು ನಮ್ಮ ಸಂಪ್ರದಾಯಕ್ಕೆ ಬಹಳ ವಿರುದ್ಧ.
ಅದೇನು ವ್ಯಂಗ್ಯ ನಗು, ಹುಚ್ಚು ನಗು ಅನ್ಬೇಕು
ವ್ಯಂಗ್ಯವು ಹುಚ್ಚು ನಗು. ಆ ನಗುವಿನಲ್ಲಿ ಹಲವಾರು.
ಅಲ್ಲ. ಈಗ ನಗು ಅಂದ್ರೆ ಅದು ಒಂದು ಔಷಧಿ.
ಹಾ,
ಹೌದು. ಆ ನಗು ಇಲ್ಲಂದ್ರ ಮನುಷ್ಯನಲ್ಲಿ ಒತ್ತಡ ಜೀವನದೊಳಗ ಈ BP, sugar, ಈ ತರ ಕಾಯಿಲೆಗಳು ಇವು ಮಾನಸಿಕ ಇವೆಲ್ಲ ಆಗೋದು.
ಮನುಷ್ಯ, ಹೌದು, sugar, ಇವು
ಇದು ನಾವು ಇದು ಬರಕಿನ ಬಿಫೋರ್ ನಗೋದ್ರಲ್ಲೇ ಇದ್ನಪ್ಪನ ಆರೋಗ್ಯವಾಗಿರ್ತಿದ್ವಿ.
ಆರೋಗ್ಯ,
ಅದು ಬಂದಾದ ನಂತರನ ಈ ವಾಕಿಂಗ್ ನಲ್ಲಿ ಬೆಳಗ್ಗೆ ಅದು ವ್ಯಂಗ್ಯ ನಗು ನಾವು ಅನಿವಾರ್ಯ ಆಗೈತಿ ನಗಂತದ್ದು.
ವ್ಯಂಗ್ಯ ನಗು ಅನಿವಾರ್ಯ ಆಗಿದೆ.
ಹ್ಮ್ ಹ್ಮ್
ನಂತರ ಈ ನಗು ಮನುಷ್ಯನಿಗೆ ಬೇಕೇ ಬೇಕು. ಅದು ಎಂಥ ಅಂದ್ರ ಮುಂದಿದ್ದವನಿಗೆ ನಾವು ನಕ್ಕೋತ ಮಾತಾಡಿಬಿಟ್ರೆ ಸಾಕು, ಒಳ್ಳೆ ರೀತಿಯಿಂದ ನಮ್ಮ ಕೆಲಸಗಳನ್ನು ಆಗ್ತವೆ.
ಹೌದು, ಆಗ್ತಾವ ಆಗ್ತಾವ. ಹೌದು.
ಅದೇ ನಾವು ಸಿಟಿಲಿ ಹೋಗಿ ಅಥವಾ ಏನೂ ನಗ್ಲಾರ್ದಂಗ ನಾವು ಮಾಡಿಬಿಟ್ರೆ ಏನ್ ಕೆಲಸನೂ ನಮ್ಮ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಗು ನಮಗೆ ಬೇಕೇ ಬೇಕು, ಅನಿವಾರ್ಯ.
ಬೇಕ, ಅನಿವಾರ್ಯ ನಗು ಬೇಕು ಜೀವನಕ್ಕೆ. ಈ ನಗುವಿನಲ್ಲಿ ಎಷ್ಟು ಪ್ರಕಾರಗಳಿವೆ? ಈಗ ವ್ಯಂಗ್ಯ ನಗು, ಹಾಸ್ಯ ನಗು, ಈ ರೀತಿ.
ವ್ಯಂಗ್ಯ ನಗು, ಹಾಸ್ಯ ನಗು ಮತ್ತು ಖಳನಾಯಕನ ನಗು, ಕಳು ನಗು, ನಗುವಿನಲ್ಲಿ ಮುಗುಳ್ ನಗು.
ಹ್ಮ್ ಹ್ಮ್ ಕಳ್ಳ ನಗು. ಹ್ಮ್ ಹ್ಮ್ ಮುಗುಳ್ನಗು. ಹ್ಮ್
ಈ ಮುಗುಳ್ ನಗು ಅನ್ನೋದೇ ಒಂದು ದೊಡ್ಡ ನಮ್ಗೆ ಔಷಧಿ.
ಹ್ಮ್ ಔಷಧಿ. ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ವ್ಯಕ್ತಿನ ನಕ್ಕೋತ ನಾವು ಮಾತಾಡಿಸಿದಾಗ ಅದು ಕೆಲಸ ಸುಲಭವಾಗುತ್ತದು.
ಹ್ಮ್ ಸುಲಭವಾಗ್ತೈತಿ. ಹ್ಮ್ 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 ಹ್ಮ್
ಈ ರೀತಿ ನಾವು ನಗುವಿನಲ್ಲಿ ಅಂತ ಶಕ್ತಿನೂ ಅದ. ಯಾವಾಗ್ಲೂ ನಾವು ನಕ್ಕೋತ ಹೋಗ್ಬಿಟ್ರೆ
ಹ್ಮ್ ಹ್ಮ್ ಹ್ಮ್
ಅದು ನಮಗ ಔಷಧಿನೇ ಹೋಗ್.
ಅಲ್ಲ ಅಲ್ಲಿ ಗುರುಗಳೇ, ಈಗ ಎಲ್ಲಾರು ಯಾವಾಗ್ಲೂ ನಗ್ತಾನೆ ಇರ್ತಾರೆ, ಒಬ್ಬಂಟಿಯಾಗಿ ಮೊಬೈಲ್ ಹಿಡಿದು ನಗ್ತಾ ಇರ್ತಾರೆ.
ಹಾ, ಆದ್ರೆ ಅದು ಆರೋಗ್ಯ ಪೂರಕವಲ್ಲ.
ಅದು ಈ ಆರೋಗ್ಯ ಪೂರಕ ಅಲ್ಲ.
ಅವನ್ ಏನ್ ನೋಡಿ ನಗ್ತಾನೆ ಏನು ಗೊತ್ತಿಲ್ಲ, ನೋಡುಗರಿಗೆ ಹುಚ್ಚಿನಂತೆ ಕಾಣ್ತಾನೆ.
ನೋಡುಗರಿಗೆ
ಆ ಹುಚ್ಚಿನ ನಗು ಏನಿರ್ತದೆ ಅದು ಯಾವುದಕ್ಕೂ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ. ಹ್ಮ್ ಹ್ಮ್
ಈ ಮೊಬೈಲ್ ನೋಡಿ ನಗೋದ್ರಿಂದ ಯಾವುದೂ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ. ಹ್ಮ್ ಹ್ಮ್
ಅವನು ಯಾರಿಗೆ ಏನ್ ಆದ್ರೆ ಮುಂದಿದ್ದಂತ ವ್ಯಕ್ತಿನ ನೋಡಿ ನಾವು ನಕ್ಕಾಗ ಅವನು ಒಂದು ಮುಗುಳ್ನಗೆ ಕೊಡ್ತಾನಲ್ಲ, ಅದು ಒಂದು ಆರೋಗ್ಯಕರ ಬೆಳವಣಿಗೆ.
ಒಂದಾಗಿ ಹ್ಮ್ ಹ್ಮ್ ಬೆಳವಣಿಗೆ. ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಯಾವ ರೀತಿ ತಂದ್ಕೋಬೇಕು ಅನ್ನೋದು ಗೊತ್ತಾಗೋಲ್ತು.
ಹ್ಮ್
ಆ ಮಕ್ಕಳಲ್ಲಿನೂ ಅದು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ.
ಹೌದು. ಹ್ಮ್ ಹ್ಮ್ ಹೌದು.
ಅವ ಮೊಬೈಲ್ ನೋಡ್ತಾ ನೋಡ್ತಾ ನಗುನೇ ಕಳ್ಕೊತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಂಭಾಷಣೆಯ ಒಂದು ಕೊರತೆ ಕಾಣ್ತದೆ.
ಹ್ಮ್ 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 ಹೌದು, ಕಾಣ್ತಾ ಇದೆ.
ಈಗ ಮಕ್ಕಳಲ್ಲಿ ನಾವು ನೋಡಿದಾಗ ಅವನ್ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾನೆ, ಇನ್ನೊಬ್ಬನ ಜೊತೆ ಮಾತಾಡೋದಿಲ್ಲ, ಒಬ್ಬೊಂಟಿಯಾಗಿ ಅವನು ಕಳೀತಿರ್ತಾನೆ.
ಮಾತಾಡೋದಿಲ್ಲ. ಹ್ಮ್ ಹೌದು, ಗೊತ್ತಿಲ್ಲ.
ನಗು ಅಂದ್ರೆ ಏನು ಗೊತ್ತಿಲ್ಲ ಅವನಿಗೆ.
ಈಗ ಮನೆಯಲ್ಲಿ ಅಜ್ಜ, ಅಮ್ಮ, ಅಪ್ಪ ಇವರೆಲ್ಲರೂ ಈ ಬಳಗ ಏನಿತ್ತು ಒಂದು, ಅದು ಕಚಿಗುಳಿ ಕೊಡೋದ್ರಾಯ್ತು, ಒಂದು ಹಾಸ್ಯದ ಒಂದು ಸನ್ನಿವೇಶ ಹೇಳೋದ್ರ ಮೂಲಕ ಅಳ್ತಾ ಇದ್ದ ಮಗುವನ್ನ ಅದನ್ನ ನಗಿಸಿ ಊಟ ಮಾಡ್ಸಕ್ಕಂತ ಇದು ಇತ್ತು ಪದ್ಧತಿ.
ಅದೇ ಹಾ, ಸನ್ನಿವೇಶ ನಾವು ಊಟ ಮೊದಲು ಏನಾಗ್ತಿತ್ತು, ತುಂಬಿದ ಕುಟುಂಬ ಇರ್ತಿತ್ತು.
ಹೌದು. ಹ್ಮ್
ತುಂಬಿದ ಕುಟುಂಬದಲ್ಲಿ ಅನೇಕ ಅಲ್ಲಿ ನಗುವಿನ ವಾತಾವರಣ ಕಾಣಿಸ್ತಾ ಇತ್ತು.
ಹೌದು. ಹ್ಮ್ ಹ್ಮ್
ಈಗಂತರೂ ಗಂಡ ಹೆಂಡತಿ ಒಂದ್ ಮಗು ಮುಗೀತು.
ಹೌದು. ಹ್ಮ್ ಹ್ಮ್
ಮಗು ಗಂಡ ಹೆಂಡತಿ ಇದ್ರು ಅವರು ಮೊಬೈಲ್ನಿಂದನೇ ಅವ್ರು ತಮ್ಮ ಜೀವನನೇ ಮುಕ್ತಾಯ ಹಂತದಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹೌದೌದು,
ಈಗ
ಸತ್ಯ ಇದು. ಹೀಗಾಗಿ ಇವು ಕಾಯಿಲೆಗಳು ಸಣ್ಣ ವಯಸ್ಸಿಗೇನು ಬರ್ಲಿಕ್ಕೆ ಸಾಧ್ಯ.
ಕಾಯಿಲೆಗಳು ಸಣ್ಣ ವಯಸ್ಸಿಗೆ ನಾವು ಇದು ನಗು ಕಳ್ಕೊಂತ ಇದ್ದೀವಿ.
ನಗು ಕಳ್ಕೊಂಡು ದುರಂತ ಈ ಮೊಬೈಲ್ ಮತ್ತ ಈ ಟಿವಿ.
ಆ ಟಿವಿ ನಾವು ಪಾದಾರ್ಪಣೆ ಮಾಡ್ತು, ನಂತರ ಈ ಮೊಬೈಲ್.
ಹ್ಮ್ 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 ಮೊದಲಿಗೆ ಟಿವಿ ಪಾದಾರ್ಪಣೆ ಮಾಡಿತ್ತು, ಅದಾದ ಬಳಿಕ ಈಗ ಮೊಬೈಲ್. ಮುಂದೆ ಭವಿಷ್ಯದಲ್ಲಿ ಇನ್ನ ಏನಾಗ್ಲಿದೆ ಪರಿಸ್ಥಿತಿ, ನಗು ಇಲ್ಲ ಅಂದ್ರೆ ಮನುಷ್ಯ.
ಅಲ್ಲ, ಒಟ್ಟ ಈ ನಗು ಭವಿಷ್ಯ ಇದು ಹಿಂಗೆ ಹೋಗ್ತಾ ಇದ್ರೆ ನಾವು ಒಬ್ರಿಗೊಬ್ರು ಮಾತಾಡೋದಿಲ್ಲ.
ಹ್ಮ್ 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 ದೂರ.
ನಗು ಅಂತೂ ದೂರ ಉಳಿತು. ಮಾತಾಡೋದೇ ಇಲ್ಲ ಅಂದ್ಮೇಲೆ ನಗು ಎಲ್ಲಿಂದ ಬರ್ತದೆ?
ಎಲ್ಲಿಂದ? ಹೌದು.
ಈಗ ಒಂದ್ ಯಾವ್ದಾರು ಒಂದು ನಗು ಬೇಕಾದ್ರೆ ನೀವೊಂದು ಯಾವ್ದಾರು ಒಂದು ಹಾಸ್ಯ ಹೇಳಿದಾಗ ನಾವು ನಗುಬೇಕು.
ಹ್ಮ್ ಹ್ಮ್ ಹೌದು.
ಅವಾಗೇನಿತ್ತು ಅಂತಂದ್ರೆ ಬೆಳಗಾ ಮುಂಜಾನೆ ಎದ್ದ ತಕ್ಷಣನೇ ಪ್ರಾರಂಭ ಆಗ್ತಿತ್ತು. ನಮಸ್ಕಾರ ರೀ, ಎದ್ರೇನ್ರಿ ಎಲ್ಲ ಕೇಳ್ತಾ ಇದ್ರು, ಒಬ್ರಿಗೊಬ್ರು ಕೇಳ್ತಾ ಇದ್ರು.
ಹೌದು, ನಮಸ್ಕಾರ ಎದ್ರೇನ್ರಿ, ಹೌದು. ಒಬ್ರಿಗೊಬ್ರು ಮುಖ ನೋಡಿ. ಹ್ಮ್ ಹ್ಮ್.
ಅದು ಅವಾಗ್ಲಿಂದ ಪ್ರಾರಂಭವಾಗಿದ್ದು ಇಡೀ ದಿವಸ ನಮ್ಮನ್ನ ಎಳ್ಕೊಂಡು ಹೋಗ್ತಾ ಇತ್ತು ಒಳ್ಳೆ ರೀತಿಯಿಂದ.
ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ಅದು ಇಲ್ಲೇ ಇಲ್ಲ.
ಹೌದು.
ಗುಡ್ ಮಾರ್ನಿಂಗ್ ಅಂದ್ರೆ ಮೊಬೈಲ್ದಾಗ ಹಾಕ್ಬಿಟ್ರೆ, ಸ್ಟೇಟಸ್ ಇಟ್ಬಿಟ್ರೆ ಅದೊಂದು ಮುಗೀತು, ಆವತ್ತಿ ಶುಭ ಕೋರಿಬಿಟ್ಟೆ ಅದೊಂದು ಕೆಲಸ ಮುಗೀತು ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ವಿ.
ಮೊಬೈಲ್ ನಲ್ಲಿ ಮುಗಿತ ಆ ದಿನದ ಶುಭ ಕೋರಿ ಬಿಟ್ಟೇನು ಅಂತಂದು. ಹ್ಮ್. <laughs> ಸತ್ಯ ಅದು.
ಈಗ ನಮ್ಲಿಂದಾನೇ ಅದು ಹೋಗ್ಬೇಕು.
ಹೌದು ಹೌದು, ಹೋಗ್ಬೇಕು.
ಆದ್ರೆ ಪರಸ್ಪರ ಎದುರುಗೊಂಡಾಗ ನಮಸ್ಕಾರ ಆಗ್ಲಿ, ಯಾವ್ದೋ ಒಂದು ನಗುವಿನ ಚಟಾಕಿ ಆಗ್ಲಿ.
ಪರಸ್ಪರ ಎದುರುಗೊಂಡು ಮಾತನಾಡುವ. ಹ್ಮ್
ಅವಾಗೆಲ್ಲ ಸಾಯಂಕಾಲ ವಾಕಿಂಗ್ ಅಂತ ಹೋಗ್ತಾ ಇದ್ವಿ, ಗೆಳೆಯರ ಬಳಗ ವಾಕಿಂಗ್ ಅಂತನೂ ಆಗ್ತಾ ಇತ್ತು.
ಹ್ಮ್ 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 ಹ್ಮ್.
ಆಮೇಲೆ ಅಲ್ಲಿ ಹುಡ್ತಕ್ಕಂಥ ಹಾಸ್ಯಗಳನ್ನು ನಾವು ಈಗ ಎಲ್ಲಿ ಸೇರ್ತಾರ ಅಂತಂದ್ರೆ ಪಾರ್ಟಿ ಬಿಟ್ಟು ಮತ್ತೆಲ್ಲಿಯೂ ಅಲ್ಲಿ ಪಾರ್ಟಿಗಾದ್ರೂ ಅವರು ಏನಾರು ನಗುತ್ತಾರ ಏನೋ ಅಂತಂದ್ರೆ ಡ್ರಿಂಕ್ಸ್ ಇನ್ ಪಾರ್ಟಿ, ಅದು ಅಲ್ಲಿ ಆದ್ರೂ ಮೊಬೈಲ್ ಹಿಡ್ಕೊಂಡೆ ಕೂತಿರ್ತಾರ ಅವ್ರು.
ಹೌದು. ಪಾರ್ಟಿ ಇದೆ, ಡ್ರಿಂಕ್ಸ್ ಇನ್ ಪಾರ್ಟಿ. ಹ್ಮ್. ಹೌದೌದು, ಅಲ್ಲೇನೋ ಪರಸ್ಪರ ಅದ್ ನಶೆ ಒಳಗ ಕೆಲವೊಂದು ಆಸೆಗಳು ಬರ್ತಿವ್, ಅದನ್ನು ಹೋಗ್ಬಿಟ್ಟಿದ್ವಿ.
ಪರಸ್ಪರ ಮಾತಿಲ್ಲ, ಅವನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ನಗು ನಗು ನಮಗ್ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈ ಹೆಂಗ್ ಐಡೆಂಟಿಫೈ ಮಾಡ್ತೀರಿ ನಿಮ್ಗೇನದು ಈ ಕುಡುಕರಲ್ಲಿ ಹೋಗಿದೆ ಅಂತಂದು, ನಗು ಇಲ್ಲ ಅಂತಂದು?
ಅಲ್ಲ, ಈಗ ಅದು ಹೋಗಿದೆ ಅಂತ ನಾವು ನೋಡ್ಬೇಕಾದ್ರೆ ಸಾಮಾನ್ಯವಾಗಿ ಅವರು ಅಲ್ಲೇ ಕುಡಿದು ಮನೆಗೆ ಹೋಗಿ ಮಲ್ಕೊಂಡ್ ತಮಗೇನು.
ತಮಗೇನ್ ಅನುಭವ ಇಲ್ಲ? ಹಾಗೆ ಆಸೆಗೆ ಕೇಳಿದೆ, ತಮಗೇನ್ ಅನುಭವ ಇಲ್ಲ. ಸತ್ಯ ತಾವು ಹೇಳಿದಾಗೆ ಬಾಲ್ಯದಲ್ಲಿ ನಡೆದ ಘಟನೆಗಳನ್ನ ನಾವು ಮೆಲುಕು ಹಾಕಿ ನಗ್ತಾ ಇದ್ವಿ.
ಹೌದೌದು,
ಎಲ್ಲಿ ಒಂದ್ ನಾಲ್ಕೈದು ಇಂದ ಇಬ್ರು ಸ್ನೇಹಿತರು ಹೊರಟಿರ್ತೀವಿ, ಬಾಲ್ಯದಲ್ಲಿ ಆಟ ಆಡ್ತಿರ್ತೀವಿ, ಎಲ್ಲೋ ಬಿದ್ದ ತಕ್ಷಣ, ಆಯತ ಬಿದ್ದ ತಕ್ಷಣ ನಾವು ನಗ್ತಿದ್ವಿ.
ಸ್ನೇಹಿತರು ಬಿದ್ದ ತಕ್ಷಣ ನಗ್ತಿದ್ವಿ.
ಏನೋ ಒಂದ್ ನಡೆದ ಒಂದು ಘಟನೆಯನ್ನ ನೆನ್ಸ್ಕೊಂಡು ನಗ್ತಿದ್ವಿ. ಈ ಬರ್ತಾ ಬರ್ತಾ ತಾವು ಹೇಳಿದ ಹಾಗೆ ಈ ಮೊಬೈಲ್ ಗೀಳಿಗೆ ಬಿದ್ದ ಮನುಷ್ಯ ಬಾಲ್ಯದಲ್ಲಿ ನಡೆದ ಘಟನೆಗಳನ್ನು, ಹಾಸ್ಯದ ಘಟನೆಗಳನ್ನು ಕಳ್ಕೊತಾ ಇದ್ವಿ.
ಹಾಸ್ಯದ ಘಟನೆಗಳನ್ನು ನಾವು
ನಾವು ಎಂತ ಹಾಸ್ಯವನ್ನು ನಾವು ವ್ಯಕ್ತಪಡಿಸಿದ್ರು ಅದನ್ನ ಗಂಭೀರವಾಗಿ ಕೂತಿರ್ತಾನ, ಅದು ನಗು ಅನ್ನೋದು ಅವನಿಗೆ ಭಾವನೆನೇ ಬರಂಗಿಲ್ಲ.
ಗಂಭೀರ. ಹೌದೌದು, ಭಾವನೆ.
ಈ ಸ್ಥಿತಿ ಮುಂದುವರೆದು ಬಿಡುತ್ತೆ.
ಈಗ ನಾವು ಹೆಂಗಂತಂದ್ರೆ ಈ ಕಲಾವಿನ ರುಚಿಗೆ ನಾವು ಕಾಶ್ಮೀರದಾಗ ಹೋಗಿ ಬಿಟ್ರು ಅಲ್ಲಿಯ ಸೌಂದರ್ಯ ರುಚಿಯಾಗಿ ಕಾಣುವಂಥದ್ದು ಇಲ್ಲೇ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್. ಹೌದು, ಕಾಣಂಗಿಲ್ಲ.
ಮತ್ತೆ ಅದೇ ರೀತಿ ನಾವು ನಗು ನಗು ನಾವು ಎಷ್ಟೇ ಹಾಸ್ಯ ಮಾಡಿದ್ರು ನಗಲಾರ್ದ ಪರಿಸ್ಥಿತಿ ಮಗು ಅದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು
ಈ ಸಾಲಿನ ಒತ್ತಡ ಆಗಿರ್ಬೋದು ಅಥವಾ ಮೊಬೈಲಿನ ಒತ್ತಡ ಆಗಿರ್ಬೋದು, ಈ ಸ್ಕೂಲ್ನಾಗಾದ್ರೂ ಅಷ್ಟೇ ಅಲ್ಲಿ ಹಾಸ್ಯ ಅನ್ನೋದೇ ಕಡಿಮೆ.
ಹೌದು. ಹ್ಮ್ ಹೌದು ಹೌದು.
ಅವರಿಗೆ ಬಂಧನ. ಮುಂಜಾನೆ 9 ಗಂಟೆಗೆ ಹೋದ್ರು ಸ್ಕೂಲ್ಗೆ ಅಂದ್ರೆ ಕೈ ಕಟ್ಕೊಂಡೇ ಕೂಡ್ಬೇಕು, ಕೈ ಕಟ್ಕೊಂಡೇ ಹೋಗ್ಬೇಕು.
ಕೊಡ್ಬೇಕು, ಸತ್ಯ.
ಅದು ಮಾರ್ಚ್ ಪಾಸ್ಟ್, ಹಂಗೆ ಹೋಗ್ಬೇಕು, ರೂಲ್ಸ್.
ಹ್ಮ್ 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 ಹೌದು. ಆದ್ರೆ ಕುದುರೆ ಕಣ್ಣಿಗೆ ಇದು ಕಟ್ತಾರಲ್ಲ, ಅದೇನು ನೇರವಾಗಿ.
ಅವಾಗೆಲ್ಲ ನೇರವಾಗಿ. ಆಮೇಲೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಹುಡುಗಗೂ ಮತ್ತೆ ಪ್ರೈವೇಟ್ ನಲ್ಲಿ ಓದ್ತಕ್ಕಂಥ ಹುಡುಗಗೂ ವ್ಯತ್ಯಾಸ.
ಬಹಳ ವ್ಯತ್ಯಾಸ ಇದೆ. ಹೌದು.
ಇಲ್ಲಿ ಹಾಸ್ಯಗಳು ಹುಡುಕ್ತವೆ ಸರ್ಕಾರಿ ಶಾಲೆಯಲ್ಲಿ, ನಾವು ಕಾಣ್ಬೋದು ಅದನ್ನ.
ಹ್ಮ್ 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 ಕಾಣಬಹುದು.
ಏನೋ ಒಂದು ಅಲ್ಲಿ ಎಲ್ಲಾ ರೀತಿಯಿಂದ ಮಕ್ಕಳು ಅಲ್ಲಿ ಬಂದಿರ್ತಾರೆ, ಅಲ್ಲಿ ಕಾಣ್ಬೋದು.
ಹೌದು.
ಆದ್ರೆ ಪ್ರೈವೇಟ್ ಸ್ಕೂಲಲ್ಲಿ ನಾವು ನಗು ಕಾಣ್ಬೇಕಂದ್ರೆ ನಾವು ನಗಿಸ್ಬೇಕಷ್ಟೆ ಮಕ್ಕಳಿಗೆ.
ಇಲ್ಲ ಇಲ್ಲ, ತಾವ್ ಹೇಳ್ದಾಗೆ. ಹೌದು ಹೌದು ಹೌದು.
ಮಕ್ಕಳಿಗೆ ನಗಿಸಿದಾಗ ಅದು
ಈಗ ಗುರುಗಳೇ, ತಾವು ಹಲವಾರು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ರಿ, ಕಾರ್ಯಕ್ರಮಗಳನ್ನು ನೋಡಿದ್ರಿ, ನಾವು ಗಮನಿಸಿದ್ವಿ. ಅಲ್ಲಿ ಮಕ್ಕಳನ್ನ ತಾವು ಹೇಗೆ ಸೆಳಿತಿದ್ರಿ, ಹೇಗೆ ನಗಿಸ್ತಿದ್ರಿ, ಅದು ಸ್ವಲ್ಪ ಇಲ್ಲಿ ನಮ್ಮ ವೇದಿಕೆ ಮೂಲಕ ಒಂದ್ ಸ್ವಲ್ಪ ಮಿಮಿಕ್ರಿ ಮಾಡ್ತಿದ್ರಿ ಅಂತ ನಾವು ನೋಡಿ ಕೇಳಿದ್ವಿ.
ಇಲ್ಲ, ಅದು ಏನೇ ಇಲ್ಲ, ನಾವು ಮಕ್ಕಳಿಗೆ ಒಂದು ಹಾಡು ಹಾಡೋದ್ರ ಮೂಲಕ ಅಥವಾ ಮಿಮಿಕ್ರಿಯ ಮಾಡೋದ್ರ ಮೂಲಕ ನಾವು ಅವ್ರನ್ನ ನಗುವಿನ ಕಡಲಲ್ಲಿ ಮುಳುಸ್ತಿದ್ವಿ. ಆದ್ರೆ ನಮ್ಮ ಒಂದು ಮಿಮಿಕ್ರಿ ಏನದಂದ್ರೆ ಮಗು ಅಳೋದಾಗಿರ್ಬೋದು ಅಥವಾ ಶೈನಾಗಿ ಹೋದ್ರ ಇದು ಮಗು ಅಳೋದು ಮಕ್ಕಳಿಗೆ ಅದು ಹುರುಪು ಕೊಡ್ತೈತಿ.
ಹ್ಮ್ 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 ಹ್ಮ್
ಈಗ ಮೊನ್ನೆ ನಾವು SVC ಸ್ಕೂಲಲ್ಲಿ ಒಂದು ಚುಟುಕು ತೋರಿಸಿದೆ.
ಹೌದ್ರಿ.
ಆದ್ರ ಅಲ್ಲಿದ್ದಂಥ ಮಕ್ಕಳು ನಮಗೆ ಎಷ್ಟು ಆತ್ಮೀಯರಾದ್ರಂದ್ರೆ ಬಹಳ ಆತ್ಮೀಯರಾದರು.
ಹ್ಮ್ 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 ಅಂದ್ರೆ ತಾವ್ ಹೇಳ್ದಾಗೆ ಅಲ್ಲಿ ನಗುವಿನ ಕೊರತೆ ಇದ್ದಲ್ಲೇ ಈ ರೀತಿ.
ನಗು ಇದು ಕಂಡು ಬಂತು ನಮಗ್ ಶೇಖಂಡ್ ಮಾಡೋದರಾಗಿರ್ಲಿ, ಅವರೆಲ್ಲ ಬಂದು ನಮ್ಮನ್ನು, ಅವರು HM ಅವ್ರು ಅಂದ್ರು, ಅಲ್ರಿ ನೀವು ಇವತ್ತು ಬಂದು ಆತ್ಮೀಯರಾದ್ರ ಹುಡುಗರು ನಮ್ಗೆ ಇಷ್ಟೊಂದ್ ತನಕ ಇಲ್ಲ ಅಂದ್ರು.
ಹ್ಮ್ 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 ಆತ್ಮೀಯರೇ ಆಗ್ಬಿಟ್ರಿ. ಹ್ಮ್ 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 ಹ್ಮ್
ಏನೋ ಒಂದು ಕಲೆಯಲ್ಲಿ ಆ ಶಕ್ತಿ ಅದೇ.
ಹೌದೌದು.
ಆದ್ರೆ ಇದನ್ನ ರೂಢಿಸ್ಕೊಳ್ಬೇಕಾದದ್ದು ನಾವು 4 ಮಂದಿ ಒಳಗ ಬೆರೆತಾಗ ಮಾತ್ರ ನಾವು ರೂಢಿಸ್ಕೋಬೋದು ಹೊರತು ಮತ್ತೆ ನಾವ್ ಎಲ್ಲಿಯೂ ಸಿಗಂಗಿಲ್ಲ.
ಬೆರ್ತ ಮಾತ್ರ ಸತ್ಯ.
ಒಬ್ಬಂಟಿಕೆ ಆದ್ರೆ ನಾವೆಲ್ಲಿಯೂ ಸಿಗಲ್ಲ, ನಾವು ಕಳ್ಕೊತೀವಿ.
ಸಿಗಲ್ಲ ಸಿಗಲ್ಲ, ನಾವು ಕಳ್ಕಂತೀವಿ.
ಆದಷ್ಟು ಈಗಿನ ಜನಾಂಗ, ಆಮೇಲೆ ಪಾಲಕರಾದ್ರೂ ಅದ್ರ ಕಡೆ ಗಮನ ಕೊಡ್ಬೇಕು.
ಹ್ಮ್ ಹ್ಮ್
ಮಗುವಿಗೆ ನಾವು ಯಾವಾಗ ಫ್ರೀ ಅನ್ನೋದು ಕೊಡ್ತೀವೋ, ಓದು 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 ಅನ್ನೋದು ಬಿಡ್ತೀವೋ, ಅವಾಗ ಮಗು ಎಲ್ಲ ರೀತಿಯಿಂದ ಬೆಳಿಲಕ್ಕ ಸಾಧ್ಯ.
ಹೌದೌದು, ಬೆಳೆಯಕ್ ಸಾಧ್ಯ ಇದೆ. ಒಂದು ಹಂಗೆ ಒಂದು ಸಣ್ಣದು ಮಿಮಿಕ್ರಿ ಮಾಡೋದ್ರ ಮೂಲಕ ನಮ್ಮ ವೀಕ್ಷ.
ಮಿಮಿಕ್ರಿ ಅಂತಂದ್ರೆ ಈಗ ನಾವು ಯಾವುದೋ ಒಂದು ತಾಯಿ ಇಲ್ಲಿ ಮಗುನ್ ಬಿಟ್ಟು ಹೋದಾಗ ಆ ಮಗು ತಾಯಿಗೋಸ್ಕರ ಯಾವ ರೀತಿ ಅದು ಅಳುತ್ತದೆ ಅಂದ್ರೆ ಈ ರೀತಿಯಾಗಿ ನಾವು ತೋರಿಸ್ಬೋದು.
ಹ್ಮ್ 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 ಹ್ಮ್
ಈ ರೀತಿ ನಾವು ಮಕ್ಕಳನ್ನ ನಾವು ಶಾಲೆಯಲ್ಲಿ ಶಿಕ್ಷಕರಾದಾಗ ಅವರಿಗೆ ನಾವು ಆತ್ಮೀಯರಾಗಿ ಅವರೊಂದಿಗೆ ನಾವು ಒಟ್ಟಿಗೆ ಕೂತು ಕಲಿತಾಗ ನಾವು ಏನಾದರೂ ಆ ಮಕ್ಕಳಿಗೆ ನಾವು ಕಲಿಸ್ಬೋದು.
ಹೌದು. ಹ್ಮ್ ಹ್ಮ್ ಕಲಿಸಬಹುದು. ಹೌದು ಹೌದು.
ಅದೇ ರೀತಿ ಆ ಮಗುನ ತಾಯಿ ತಗೊಂಡು ಒಂದ್ ಏಟು ಬಡಿತಾಳೆ ಸಿಟ್ಟಿಲಿ.
ಹ್ಮ್ ಹ್ಮ್ ಹ್ಮ್
ಆಗ ಸಿಟ್ಟಿನಾಗ ಬಡ್ದಾಗ ಆ ಮಗು ಇನ್ನೂ ಜೋರಾಗಿ ಹೇಳ್ತದೆ.
ಹೌದು. ಅದು ಯಾವ ರೀತಿ?
ಯಾವ ರೀತಿ ಅಂತಂದ್ರೆ, ಈ ರೀತಿಯಾಗಿ ಆ ಮಗು ಅಳ್ತದೆ.
ಹೌದು ಹೌದು.
ಅದೇ ರೀತಿ ತಾಯಿ ಬಹಳ ಪ್ರೀತಿ ಮಾಡಿ ಆಕಿಗೆ ಹಾಲು ಕೊಡ್ತಾಳೆ.
ಮುದ್ದು ಮಾಡು. ಹ್ಮ್ ಹ್ಮ್ ಹ್ಮ್
ಆಗ ಆ ಮಗು ಯಾವ ರೀತಿ ದುಃಖದ ಇಂದ ಗಪ್ ಆಗ್ತದೆಂದು ಅದು ಯಾವ ರೀತಿ ಅಂತಂದ್ರೆ, ಈ ರೀತಿಯಾಗಿ ನಾವು ಮಕ್ಕಳೊಂದಿಗೆ ನಾವು ಮಾಡಿದಾಗ ಅಥವಾ ವೇದಿಕೆ ಮೇಲೆ ಮಾಡಿದಾಗ ಸಹಜಿಕಾಗಿ ನಗು ಸಹಜವಾಗಿ ಬರ್ತದೆ.
ಮರಿತ. ಹ್ಮ್ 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 <laughs> ಹೌದು ಹೌದು ಹೌದೌದು, ಸಹಜ.
ಅಥವಾ ನಾವು ಇನ್ನೂ ಒಂದು ಮಗು ರೀತಿಯಲ್ಲಿ ನಾವು ಹಾಡಿದಾಗ
ಹ್ಮ್ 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 ಹ್ಮ್
ಯಾವ ರೀತಿ ಅದು ನಗಿಸ್ಬೋದು ಜನರನ್ನ ಅಂತಂದ್ರೆ, ನಮ್ಮ ಧ್ವನಿನ ನಾವು ಚೇಂಜ್ ಮಾಡಿದಾಗ
ಹ್ಮ್ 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 ಹ್ಮ್
ಎಲ್ಲೋ ಹೋಗೊಲ್ಲ ಮಾಮ, ಎಲ್ಲೋ ಹೋಗೊಲ್ಲ, ನಿನ್ನನ್ನು ಬಿಟ್ಟು ಎಂದಿಗೂ ನಾನು ದೂರ ಹೋಗೊಲ್ಲ.
ಹ್ಮ್
ಚಂದ ಮಾಮ ಚಕ್ಕುಲಿ ಮಾಮ, ನನ್ನನ್ನು ನೋಡಿ ನಗುತ್ತಿರುವ, ಕೋಪ ಬಿಟ್ಟು ಕಚಗುಳಿ ಇಟ್ಟು ಎಣಿಸಿ ಹೇಳು ಬಾ ಮಾಮ, ಎಣಿಸಿ ಹೇಳು ಬಾ ಮಾಮ.
ಹೇಳಲ್ಲ ಹೋಗು.
ಅಪ್ಪ ಇಲ್ಲ, ಅಮ್ಮ ಇಲ್ಲ, ನೀನೇ ನನಗೆಲ್ಲ.
ಹೌದು ಹೌದು
ಈ ರೀತಿಯಾಗಿ ನಾವು ಮಕ್ಕಳೊಂದಿಗೆ ನಗುವಿನ, ಈಗಿನ ಶಿಕ್ಷಕರಾದರೂ ಅಷ್ಟೇ, ಯಾವುದೇ ವಿಷಯದ ಶಿಕ್ಷಕರಾದರೂ ಮಕ್ಕಳು ನಾವು ಮಕ್ಕಳಾಗಿ ನಾವು ಪಾಠ ಕಲಿಸಿದಾಗ ಅದು ಪರಿಣಾಮವಾಗಿ ಬೀರ್ತದ.
ಹೌದು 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 ಹೌದು
ಮಕ್ಕಳು ಹಂತಕ್ಕೆ ಇಳಿದಾಗ ಮಾತ್ರ ಆ ವಿಷಯ ನಾವು ತಲುಪಿಸ್ಲಿಕ್ಕೆ
ಮಕ್ಕಳ ಹಂತಕ್ಕೆ ನಾವು ಇಳಿಬೇಕು. ಹೌದು ಹೌದು, ಮಕ್ಕಳ ಮನನ ಮಾಡಲು ಸಾಧ್ಯ.
ಸಾಧ್ಯ.
ಹ್ಮ್ ಹ್ಮ್
ಅದೇ ರೀತಿ ಆ ಮಗು ನಕ್ಕೋತ ಕಲಿಯೋದೇನಿದೆ ಅದು ಬಹಳ ಅವಶ್ಯಕ.
ಹೌದು, ಅದೇ ಸರ್ಕಾರದ ಕಾನ್ಸೆಪ್ಟೇ ಅದೇ, ನಲಿ ಕಲಿ ಅಂತಂದು.
ಆ ನಲಿ ಕಲಿ ಅನ್ನೋದು ಸರ್ಕಾರ ಶಾಲೆಯಲ್ಲಿ ಆದ್ರೆ ಅದು ನಲಿ ಕಲೆ ಅನ್ನೋದಷ್ಟೇ ಅದ.
ಹ್ಮ್ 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 ಹ್ಮ್
ಆದ್ರೆ ಅಲ್ಲಿ ಇರ್ತಕ್ಕಂಥ ಶಿಕ್ಷಕರು ತನ್ನದೇ ಆದಂತ
ಹೌದು ಹೌದು, ಮಕ್ಕಳಲ್ಲಿ ಹೇರಿಕೆ ಆಗ್ತಾ ಇದೆ ಹೊರತು.
ಏರಿಕೆ ಆಗ್ತಾ ಇದೆ.
ಹೌದು ಹ್ಮ್ ಹ್ಮ್
ಇಷ್ಟು ನಾವು ನಗಿಸ್ಬೋದು. ಆದ್ರೆ ಮೇನ್ ಅಂದ್ರೆ ನಾವು ನಾಲ್ಕು ಮಂದಿ ಒಳಗೆ ಬೆರೆತಾಗ ಮಾತ್ರ ನಾವು ನಗಲಕ್ ಸಾಧ್ಯ.
ಹೌದು,
ಒಬ್ಬಂಟಿಗೆ ಆಗಿದ್ರೆ ಯಾವುದೂ ನಾವು ನಗೋದೂ ಇಲ್ಲ, ನಮ್ದೇ ಚಿಂತೆಯಾಗ ನಾವು ಅದು ಜಾಸ್ತಿ ಆಗ್ತಾವ.
ನಗು ನಿಂದಿಲ್ಲ ಈಗ. ಹೌದೌದು, ಚಿಂತನೆಗಳು ಜಾಸ್ತಿ ಆಗ್ತಾವ. ಈ ಗುರುಗಳೇ, ಇನ್ನೊಂದು, ಈ ಹಿಂದಿನ ಹಲವಾರು ಸಿನಿಮಾಗಳಲ್ಲಿ ನಾವು ನೋಡ್ತಾ ಬಂದ್ವಿ, ಹಾಸ್ಯದ ಸಿನಿಮಾಗಳು ಅತಿ ಹೆಚ್ಚಾಗಿ ಕಾಣ್ತಿದ್ವು, ಹಾಸ್ಯಭರಿತವಾಗಿರ್ತಿದ್ವು.
ಹಾ, ಹೌದೌದು.
ಚಿಕ್ಕ ಮಕ್ಕಳಿಂದ ಹಿಡಿದು ತಾವು ಆಗ್ಲೇ ಆಡಿದ್ರಿ, ಗಂಧದ ಗುಡಿಯಲ್ಲಿ ಇರ್ಬೋದು ಅದು ಹಾಡು, ರಾಜ್ಕುಮಾರ್ ಅವರಿಗೆ ಆ ಸೊಸೆ ಅದು ಹುಡುಗಿ ಅದು ಹಾಡಿದ ಹಾಡನ್ನ.
ಹಾ ಹಾ, ಹೌದು, ಗಂಧದ ಗುಡಿಯಲ್ಲಿ. ಹಾ, ಸೊಸೆ. ಹಾ,
ಅಂತ ಸಾಹಿತ್ಯ ಮರಿ ಆಗ್ತಾ ಇದ್ದಾವೆ. ಜೊತೆ ಹಾಸ್ಯ ಭರಿತ ಕಲೆಗಳನ್ನು ಇಲ್ಲ, ಪಾತ್ರಗಳನ್ನು ಸಿಗ್ತಾ ಇಲ್ಲ.
ಅಲ್ಲ, ಹಾಸ್ಯ ಈಗ ಸಿನಿಮಾದಲ್ಲಿ ಹೆಂಗಾಗಿದೆ ಅಂದ್ರೆ ಅಲ್ಲಿ ನೋಡುಗನ ಬರೇ ಮಾತಿನಿಂದ ಹಾಸ್ಯ ಆಗಿದೆ ಹೊರತು ನಟನೆಯಿಂದ ಅವ್ರ ಭಾವನೆ ನೋಡಿದ ತಕ್ಷಣನೇ ನಗು ಬರ್ತಾ ಇತ್ತು ಅವಾಗ.
ಹ್ಮ್ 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 ಹೌದು. ಹ್ಮ್ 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 ನಾವು ಉದಾಹರಣೆಗೆ ನರಸಿಂಹರಾಜ್,
ಆಗಿನ ನರಸಿಂಹರಾಜು ಅವ್ರು ನೋಡಿದ ತಕ್ಷಣ NS Rao ಆಗಿರ್ಬೋದು ಅಥವಾ ಮುಸ್ರಿ ಕೃಷ್ಣ ಇದು ಆಗಿರ್ಬೋದು.
NS Rao, ಹೌದು,
ಈಗ ಯಾವುದು ಅಂಥ ಕಲಾವಿದರು ಧೀರೇಂದ್ರ ಗೋಪಾಲು ಅಥವಾ ಈ ವಜ್ರಮನಿಯಲ್ಲಿಯೂ ನಾವು ಹಾಸ್ಯನ ನೋಡ್ಬೋದಾಗಿತ್ತು ಅವಾಗ.
ಧೀರೇಂದ್ರ ಗೋಪಾಲ್ ಅವರು ಆಗಿರ್ಬೋದು. ಹೌದು ಹೌದು. ಹ್ಮ್
ಈಗ ಯಾವುದೂ ಇಲ್ಲ. ಒಂದು ಸಾಂಗು ಕುಣಿತ ಬಿಟ್ರೆ ಅಲ್ಲಿ ಹಾಸ್ಯಕ್ಕೆ ನಾವು ಅವಕಾಶನೇ ಇಲ್ದಂಗಾಗಿದೆ ಈಗಿನ ಚಿತ್ರ ಫಿಲಿಮ್ನಲ್ಲಿ.
ಹ್ಮ್ ಕುಣಿತ ಹೌದು. ಇನ್ನೊಂದು ಅದು ಸಿನಿಮಾ ರಂಗ ಆಯ್ತು. ನಾವು ಈ ಪುಸ್ತಕಗಳನ್ನ, ಹಲವು ಹಾಸ್ಯ ಪುಸ್ತಕಗಳನ್ನು ಬರೆಯೋರ ಸಂಖ್ಯೆನ ಇವಾಗ ಕ್ಷೀಣಿಸಿದೆ, ಓದೋರ ಸಂಖ್ಯೆನ ಕ್ಷೀಣಿಸ್ತಾ ಇದೆ, ಬರೆಯೋರ ಸಂಖ್ಯೆನೇ.
ಹಾಸ್ಯ ಹೌದೌದು. ಸಂಖ್ಯೆ
ಅವಾಗೆಲ್ಲ ಬೀಚಿ ಅವ್ರದ್ದು ಎಂತ, ಈಗ ಪ್ರಚಲಿತ ನಮ್ಮ ದುಂಡಿ ರಾಜ್ ಅವರದ್ದು ಹಾಸ್ಯದಲ್ಲಿನೂ ಅವರು ಒಂದ್ ಸಂದೇಶ ಕೊಡ್ತಾ ಇದ್ರು.
ಬೀಚಿ ಅವ್ರದ್ದು ಆಗಿರ್ಬೋದು, ದುಂಡೇರಾಜ್ ಅವ್ರದ್ದು. ಹೌದೌದು, ಸಂದೇಶ ಕೊಡ್ತಾ ಇದ್ರು.
ಆ ನಿಟ್ಟಿನಲ್ಲಿ ತಾವು ಇನ್ನ ಏನ್ ಹೇಳಿದ್ರಿ, ಯಾವ್ದೇ ಹೆಚ್ಚು ಬೆಳವಣಿಗೆ ಆಗ್ಬೇಕನ್ನೋದು?
ಅಲ್ಲ, ಈ ಶಾಲಾ ಮಟ್ಟದಲ್ಲಿ ಆಗ್ಬೇಕು ಅಂತ ನಂದು.
ಹ್ಮ್ ಹ್ಮ್
ಈಗ ಶಾಲಾ ಮಟ್ಟದಲ್ಲಿ ಏನು ಅಂದ್ರೆ ಅವರಿಗೆ ಆ ಒಂದು ಪುಸ್ತಕಗಳನ್ನು ಒದಗಿಸಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗ್ತಿದೆ, ಒಟ್ಟು ಆ ಪರ್ಸೆಂಟೇಜ್ ಬೇಕು ಮಗುವಿಗೆ, ಒಂದು ಓದ್ಬೇಕು ಅಷ್ಟೇ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೇನ ಅವನ್ ಬೇರೆ ಕಡೆ ಹೋದ್ರು ಅಂದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್
ಇದೇ ನಾವು ಚಿತ್ರಕಲಾ ಶಿಕ್ಷಕರಿದ್ದಾಗೆ ಮಕ್ಕಳನ್ನ ಚಿತ್ರ ಬಿಡಿಸೋದು ಪೇರೆಂಟ್ಸ್ ಬೈತಾ ಇದ್ರು.
ಹ್ಮ್ ಹ್ಮ್ ಹೌದು.
ನಾವು ಚಿತ್ರ ಬಿಡಿಸಿದ್ರೆ ಎಲ್ಲಿ ಮಗು ಹಾಳಾಗ್ತದೋ ಅನ್ನೋದು ಅವರಿಗೆ ಬುಗುಲು.
ಹ್ಮ್ ಹ್ಮ್ ಹಾಳಾಗ್ತಾನ ಅಂತ. ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲಿ ಆ ಮಗು ಬೇರೆ ಪುಸ್ತಕಗಳನ್ನು ಓದಿದ್ರೆ ಎಲ್ಲಿ ಹಾಳಾಗ್ಬಿಡ್ತಾನೋ, ಪರ್ಸೆಂಟೇಜ್ ಕಡಿಮೆ ಏನಾಗ್ತದೋ ಅನ್ನೋ ಒಂದು ಪಾಲಕರಲ್ಲಿ ಎಲ್ಲಿಯ ತನಕ ಹೋಗೋದಿಲ್ಲೋ ಅಲ್ಲಿವರೆಗೂ ಆ ಮಗು ಬೇರೆ ಪುಸ್ತಕಗಳನ್ನು ಓದ್ಲಕ್ಕ ಅವಕಾಶ ಇಲ್ಲ.
ಹ್ಮ್ ಹ್ಮ್ ಕಡಿಮೆ ಆಗ್ತೇನೋ. ಹೌದು. ಮಗು ನಗುವಿನಿಂದ, ಹೌದು, ಸತ್ಯ.
ಇದು ಬೇಕು.
ಬೇಕು ಬೇಕು.
ಅಥವಾ ಪ್ರತಿಯೊಂದು ಮನೆಯಲ್ಲೂ ಪತ್ರಿಕೆಗಳನ್ನು ತರಿಸೋದು ಒಂದು ಹವ್ಯಾಸ ಇಟ್ಕೋಬೇಕು.
ಹೌದು, ಇಟ್ಕೋಬೇಕು. ಅಲ್ಲಿ ಅದರಲ್ಲಿ ಬರ್ತಕ್ಕಂಥ ವ್ಯಂಗ್ಯ ಚಿತ್ರಗಳು ಸಹ ಮುಖದಲ್ಲಿ ನಗು ಹುಟ್ಟುತ್ತಾವ.
ಆ ವ್ಯಂಗ್ಯ ಚಿತ್ರಗಳು ಅಥವಾ ಆ ನಗು ಹುಡ್ತವೆ.
ಹ್ಮ್ ಹ್ಮ್
ಆದ್ರ ಈಗಿನ ಒಂದು ಯಾವುದೋ ಪತ್ರಿಕೆಗಳನ್ನು ಓದಬಾರ್ದು ಆ ಮಗು, ಯಾವುದೋ ಪುಸ್ತಕಗಳನ್ನು ಓದಬಾರ್ದು.
ಹ್ಮ್ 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 ಹೌದು.
ಅದು ಬರೇ ಆ ತನ್ನ
ಹ್ಮ್ ಹ್ಮ್ ಹ್ಮ್
ಪುಸ್ತಕ ಓದಿದವನು ಏನು ಅವನು ಏನು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಬೇರೆ ಪುಸ್ತಕಗಳನ್ನ ನಾವು ಓದಿದಾಗ, ತಿಳ್ಕೊಂಡಾಗ ಅದರದ್ದು ನಾವು ಅಳವಡಿಸ್ಕೋಬಹುದು ಜೀವನದಲ್ಲಿ.
ಹೌದು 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 ಹೌದು.
ಇಲ್ಲ ಅಂದ್ರೆ ಇದು ನನ್ನ ಮಟ್ಟಿಗೆ ಶಾಲಾ ಹಂತದಲ್ಲೇ ಇದು ಪುಸ್ತಕಗಳನ್ನ ಮೂಲಕ ಅಥವಾ ಲೈಬ್ರರಿ ಒಳಗ ಅವನ್ನ ಇಟ್ರೆ, ಈ ಕಾಲೇಜ್ ಮಟ್ಟದಲ್ಲಿ ಅವು ಪುಸ್ತಕಗಳೇ ಇಲ್ಲ, ಬೀಚಿಯವ್ರ ಪುಸ್ತಕಗಳೇ ಇಲ್ಲ, ಅಥವಾ ಯಾವುದೇ ಹಾಸ್ಯಗಾರನ ಪುಸ್ತಕಗಳೇ ಇಲ್ಲ, ಕತೆಗಳನ್ನು ಇಲ್ಲ.
ಹೌದೌದು, ಅವ ಪುಸ್ತಕಗಳ ಮೂಲಕ. ಹ್ಮ್ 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 ಇಲ್ಲ ಇಲ್ಲ. ಹೌದು, ಹಾಸ್ಯ ಕಥೆಗಳು ಇರ್ತಕ್ಕಂಥವು.
ಬರೇ ನಾವು ಮೊಬೈಲ್ ನೋಡ್ಕೊಂಡು ಆ ಹಾಸ್ಯ ಹೇಳುವವರನ್ನ ನೋಡ್ಕೊಂಡ್ರೆ ಆದ್ರೆ ಅದು ಬರೋದಿಲ್ಲ.
ಹ್ಮ್ ಹ್ಮ್ ಬರುದಿಲ್ಲ, ಸತ್ಯ.
ಅದೇ ನಾವು ಪುಸ್ತಕ ಓದಿದ್ದನ್ನ ಇನ್ನೊಬ್ರಿಗೆ ಹೇಳಿದಾಗ ಆ ನಗು ತನ್ನಷ್ಟಾನೇ ಹೆಚ್ಚು.
ಹ್ಮ್ ಹ್ಮ್ ನಗು ಹಂಚು, ನಗುವ ತಾನ್ ನಗೋದಲ್ಲಿ ಇನ್ನೊಬ್ರಿಗೆ ಹಂಚಬೇಕು ನಗು.
ಅವಾಗ ಆ ಸಂದರ್ಭ ಹುಡ್ತಾ ಇತ್ತು.
ಹ್ಮ್ ಹೌದು.
ಅವಾಗೆಲ್ಲ ಆ ಕಾಲದಲ್ಲಿ ಹಾಸ್ಯ ಹುಡ್ತಾ ಇತ್ತು.
ಹ್ಮ್ ಒಗಟು ಕೊಟ್ಟಿ ಹೇಳ್ತಿದ್ರು.
ಒಗಟ್ ಕಟ್ಟಿ
ಈ ಗಂಡ ಹೆಂಡತಿಗೆ ಹೇಳಿದ್ರಾಯ್ತು, ಮದುವೆ ಆದ ಸಂದರ್ಭದಲ್ಲಿ ಹೆಂಡತಿ ಗಂಡನಿಗೆ ಹೇಳಿದ್ರಾಯ್ತು, ಈ ಋತುಮತಿ ಆದ ಸಂದರ್ಭದಲ್ಲಿ.
ಅವಸ್ಥರಲ್ಲಿ ಅದೆಲ್ಲ ಹಾಸ್ಯಕ್ಕೆ ಒಂದು ಮೆಟ್ಟಿಲು.
ಹ್ಮ್ ಮೆಟ್ಲು, ಹೌದು.
ಈಗಂತರೂ ಯಾವುದೂ ಇಲ್ಲ.
ಇಲ್ಲ ಇಲ್ಲ.
ಈಗೇನಂದ್ರೆ ಒಂದು ಮೊಬೈಲ್ ತೆಗೆದು ಫೋಟೋ ತೆಗೆದು ಯಾವುದೇ ಕಾರ್ಯಕ್ರಮದಲ್ಲಿ ಸ್ಟೇಟಸ್ ಇಟ್ಬಿಟ್ರೆ ಮುಗೀತು.
ಸ್ಟೇಟಸ್, ಸತ್ಯ. ಹೌದೌದು, ಜನಪದದಲ್ಲಿ ಹಾಸ್ಯ ಸಾಕಷ್ಟು ಇದ್ದು.
ಅದು ನಗುವ ಆ ಜನಪದದಲ್ಲಿ ಹಾಸ್ಯ ಸಾಕಷ್ಟು ಇತ್ತು.
ಹ್ಮ್ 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 ಹ್ಮ್
ಅದನ್ನ ನಾವು ರೂಢಿಸ್ಕೋಬೇಕು.
ಹೌದೌದು.
ಈಗಿನ ಮಟ್ಟಿಗೆ ಒಂದ್ ಸ್ವಲ್ಪ ಮೊಬೈಲನ್ನ ನಾವು ಉಪಯೋಗ ಮಾಡಬಾರ್ದು ಅಂತಲ್ಲ, ಆದ್ರೆ ಎಷ್ಟು ಅವಶ್ಯಕತೆ ಎಷ್ಟಿರ್ತದೋ ಅಷ್ಟು ನಾವು ಇದನ್ನ ಮಾಡ್ಬೋದು.
ಅಷ್ಟೇ, ಊಟದೊಳಗಿನ ಉಪ್ಪಿನಕಾಯಿ. ಹ್ಮ್ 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 ಹೌದು, ಒಳ್ಳೇದ್ ಹೇಳಿದ್ರಿ ಸರ್. ಇನ್ನೂ ಒಂದು ಹಾಸ್ಯದ ತಾವು ವೀಕ್ಷಕರಿಗೆ.
ಹಾಸ್ಯ
ವಿಭಿನ್ನ ಏನು ಯಾವ್ದಾರ ಒಂದು ಘಟನೆ ಹೇಳೋದ್ರ ಮೂಲಕ ಆದ್ರೆ ಆಯ್ತು.
ಈಗ ನಾವು ಈಗ ಘಟನೆಗಳು ಏನಂತಂದ್ರೆ ಚಪ್ಪಾಳೆ ಕಲಾವಿದರಿಗೆ ಅವಶ್ಯಕ.
ಹೌದು.
ಆದ್ರೆ ಚಪ್ಪಾಳೆ ಯಾಕೆ ಬಾರಿಸ್ಬೇಕು?
ಹ್ಮ್ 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 ಹ್ಮ್
ಎರಡು ಕಾರಣಗಳಿವೆ. ಏನು ಅಂದ್ರೆ, ಚಪ್ಪಾಳೆ ಬಾರಿಸೋದ್ರಿಂದ ನಿಮ್ಮ ಸುತ್ತಮುತ್ತಲಿನ ಸೊಳ್ಳೆಗಳು ಸಾಯ್ತವೆ.
ಹ್ಮ್
ಆ ನಂತರ ಪಕ್ಕದಲ್ಲಿ ನಿದ್ದೆ ಮಾಡ್ತಕ್ಕಂಥವನು ಎಚ್ಚರಿಸ್ಬೋದು.
ಮಂಜನ ಎಚ್ಚರಿಸುವುದು.
ಈ ರೀತಿ ನಾವು ಆ ಚಪ್ಪಾಳೆ ಬಾರಿಸೋದ್ರಲ್ಲೂ ನಾವು ನಗುನ ಕಾಣ್ಬೋದು.
ಜೊತೆಗೆ ಹೌದು, ನಗುವನ್ನ ಕಾಣ್ಬೋದು. ಹ್ಮ್ ಹ್ಮ್ ಹ್ಮ್
ಈ ಹಲವಾರು ಕೆಲವೊಂದು ಘಟನೆಗಳು ನಮ್ಮ ಜೀವನದಲ್ಲೇ ನಡೀತಿರ್ತವೆ.
ಹೌದು.
ಅವನ್ನ ಹಾಸ್ಯವಾಗಿ ನಾವು ಇನ್ನೊಬ್ಬರಿಗೆ ಹೇಳಿದಾಗ ಇನ್ನೊಬ್ಬನು ಅದನ್ನ ನಗುವಿನಿಂದ ತೇಲಾಡಿಸ್ಬೋದು ಅಥವಾ ನಾವು ಅದನ್ನ ಅನುಭವಿಸ್ಬೋದು.
ಹ್ಮ್
ಇಷ್ಟು ನಗು ಅವಶ್ಯಕ ಮನುಷ್ಯನಿಗೆ.
ಸತ್ಯ. ತಾವ್ ಯಾವ ರೀತಿ ನಗ್ತೀರಿ?
ನಾವು ಹಸನ್ಮುಖಿ ಏನ್ ನಗು ಅಂದ್ರ ಈಗ ನಗ್ತಾ ಇದ್ದೀವಲ್ಲ, ಅದೇ.
ಈಗ ನಗ್ತೀರಿ? ಅಲ್ಲ ಅಲ್ಲ, ಹೇಗಂದ್ರೆ ಮನೇಲಿ ಇದ್ದಾಗ ಯಾವ ರೀತಿ ನಗ್ತಾ ಇರ್ತೀರಿ?
ನಾವು ಈಗೇನಂದ್ರೆ ನಾವು ಕಲಾವಿದರದ್ದು ಗೊತ್ತು ನಿಮ್ಗೆ, ಮನೆಯಲ್ಲಿಯೂ ಸಾಕಷ್ಟು ಜಾಸ್ತಿ ಮಾತಾಡೋದು ಕಡಿಮೆ.
ಹ್ಮ್ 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 ಹ್ಮ್
ಯಾವ್ದಾರ ಒಂದು ಸಂದರ್ಭ ಬಂದಾಗ ನಗು ತಾನಾಗೆ ಬರ್ತದೆ.
ಹ್ಮ್ ಹ್ಮ್ ತಾನಾಗೆ ಬರುತ್ತೆ. ಹ್ಮ್ ಹ್ಮ್
ಆಮೇಲೆ ನಾವು ಯಾವುದನ್ನೂ ಈ ಸೀರಿಯಸ್ ಅಂತ ನಾವು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಮನೆಗೆಲ್ಲ ಅಂತಿರ್ತಾರೆ, ಏ ನೀವು ಸೀರಿಯಸ್ ಇಲ್ಲ ಹಂಗ ಹಿಂಗ.
ಹ್ಮ್ ಹ್ಮ್
ನಾವು ಏನಿದ್ರು ಹಾಸ್ಯವಾಗಿ ನಗನಗ್ತಾ ಇದ್ರೆ ಅಥವಾ ಮೌನವಾಗಿದ್ರೆ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಲೇಬೇಕು.
ಹಾಸ್ಯವಾಗಿ. ಹ್ಮ್ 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 ಹ್ಮ್
ನಮ್ಮಷ್ಟಿಗೆ ನಾವು ಆರಾಮಾಗಿ ನಕ್ಕೋತ ಇದ್ಬಿಟ್ರೆ ನಾವು 100 ವರ್ಷ ಬದುಕ್ಬೋದು.
ಹೌದು. ಹ್ಮ್ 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 ಹ್ಮ್
ಇದ್ರ ಮತ್ತ ಅವಾಗೆಲ್ಲ ನಾವು
ಅಲ್ಲ, ಈಗ ಮನೆಯಲ್ಲಿ ಬಿಸಿ ರೊಟ್ಟಿ ಸಿಗ್ಬೇಕನ್ನೋದ್ರೆ ಯಾವ ರೀತಿ ಇರ್ತೀರಿ? ಹ್ಮ್
ಬಿಸಿ ರೊಟ್ಟಿ ನಾವು ಇರ್ತೀವಿ, ಆದ್ರೆ ಬಿಸಿ ರೊಟ್ಟಿ ನಮ್ಗೆ ಬರಂಗಿಲ್ಲ.
ಹ್ಮ್
ಇದರಲ್ಲಿ ಹಾಸ್ಯ ನಾವು ಅಂತಿದ್ದೆ ಮನೆಯೊಳಗ, ನಮಗ್ ಬಿಸಿದ ಏನ್ ಬೇಕಾಗಂಗಿಲ್ಲ.
ಹ್ಮ್ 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 ಹ್ಮ್
ಆದ್ರೂ ಮನೆಯೊಳಗ ಬಿಸಿ ಏನ್ ಬೇಕಾಗಂಗಿಲ್ಲ ಅಂತ ಹೇಳಿ ಮತ್ ನಿನ್ನಿದು ತಂದು ಹಾಕಿರ್ ನೀವು ಅಂತೇಳಿ
<laughs>
ಮನ್ಯಾಗ ನಗ್ತಾ ಇದ್ರು.
ಹ್ಮ್ ಹ್ಮ್
ಈ ಇವೆಲ್ಲ ನಾವು ಮಾತಾಡಿದಾಗ ಅದು
ಹೌದೌದು, ಮನುಷ್ಯ ಮಾತಾಡ್ಬೇಕು, ಮಾತಾಡ್ಬೇಕು, ಸಂಘಜೀವಿ ಆಗ್ಬೇಕು.
ಮಾತಾಡ್ಬೇಕು, ಸಂಘಜೀವಿ ಆಗೋದು ಮೇನ್.
ಒಬ್ರಿಂದ ಒಬ್ರು ಬೆರಿಬೇಕು.
ಸಂಘಜೀವಿ ಆಗೋದ್ರಿಂದನೇ ನಾವು ಬಹಳ ಆರೋಗ್ಯಕರ
ಹೌದು, ಆರೋಗ್ಯಕರ ಜೀವನ ಕಟ್ಲಿಕ್ಕೆ ಸಾಧ್ಯ.
ಕಟ್ಲಿಕ್ಕೆ ಸಾಧ್ಯ.
ಸತ್ಯ ಐತಿ.
ಇದಂತರೂ 100%.
ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ವೇದಿಕೆಗೆ ಕೊಟ್ಟು ತಮ್ಮದೇ ಆದ ಶೈಲಿಯಲ್ಲಿ ಹಾಸ್ಯವನ್ನು ಉಣಬಡಿಸಿದ್ರಿ.
ಜೊತೆಗೆ ನಗುವುದರಿಂದ ಮನುಷ್ಯ ಆರೋಗ್ಯಕರ ಜೀವನ ಸಾಗಿಸಲು ಸಾಧ್ಯ ಅನ್ನೋದ್ರ ಕುರಿತು ಕೆಲವೊಂದಿಷ್ಟು ವಿವರಣೆಗಳ ಮೂಲಕ ತಿಳಿಸಿಕೊಟ್ರಿ. ಮೊಬೈಲ್ ಊಟದೊಳಗಿನ ಉಪ್ಪಿನಕಾಯಿ ಆ ಥರ ಬಳಸಬೇಕೇ ಹೊರತು ನಮ್ಮ ಇಡೀ ಜೀವನನೇ ಮೊಬೈಲ್ ಮಯ ಆಯ್ತಂದ್ರೆ ನಾವು ಭವಿಷ್ಯದಲ್ಲಿ ದುರಂತಕ್ಕೆ ಈಡಾಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಉದಾಹರಣೆಗೆ ಕೆಲವೊಂದು ಮಾಹಿತಿಗಳನ್ನು ತಾವು ಹಂಚಿಕೊಟ್ರಿ. ನಮ್ಮ ವೇದಿಕೆಗೆ ಬಂದು ಈ ಹಾಸ್ಯ ನಗು ಲೋಕ ನಗುವಿನ ದಿನದ ಬಗ್ಗೆ ಉಪನ್ಯಾಸ ನೀಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಒಂದು ಪುಸ್ತಕ ಕೊಡಿ.
ಇಲ್ಲಿವರೆಗೂ ನಮಗೆ ನಗು ಅನ್ನೋದೇ ನಾವು ಮರ್ತಿದ್ವೇನೋ ಅಂತ ಅನಿಸುತ್ತೆ. ಅದನ್ನು ಮತ್ತೆ ಪುನರ್
<laughs> ಇಲ್ಲ, ನಾವು ಮರೆತು ಕುಂತಂತವ್ರಿಗೆ ನೀವು ನಗಿಸಿದ್ರಿ, ಜೊತೆಗೆ ನಮ್ಮ ವೀಕ್ಷಕರನ್ನು ನಗಿಸಿದ್ದೀರಿ. ನಮ್ಗೆ ಈ ಕಾರ್ಯಕ್ರಮ ನಮಗೆ ಸಾರ್ಥಕ ಆಯಿತು. ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
BG ಚಾನಲ್ಗೆ ನಮ್ಮನ್ನು ಕರೆಸಿದ್ದಕ್ಕಾಗಿ ಆತ್ಮೀಯವಾದ ಧನ್ಯವಾದಗಳನ್ನು ಹೇಳುತ್ತಾ ನಮಸ್ಕರಿಸುತ್ತ.